ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಣಪತಿ ಹಬ್ಬ ಆಚರಿಸ್ಕೊಂಡು ಬರ್ತಾಯಿದ್ದೀವಿ 18 ವರ್ಷದಿಂದ. ಈ ವರ್ಷ ವಿಶೇಷವಾಗಿ 1000 ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಅದಕ್ಕೆ ನಮ್ಮ MLA ಸಾಹೇಬರು, ಆಮೇಲೆ ನಮ್ಮ ಜಯರಾಮಣ್ಣವ್ರು ಬಂದು ಶುಭಾಶಯಗಳು ತಿಳಿಸಿ ಹೋಗಿದ್ದಾರೆ ಸರ್. ಹೌದು ಸರ್, 1000 ಜನ ಅನ್ನದಾನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸರ್. ಸರ್, ಪ್ರತಿ ವರ್ಷ ಮುಂದಕ್ಕೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ ಸರ್. ಸರ್, ಆಮೇಲೆ ಇಲ್ಲಿ ನಮ್ಮ ಜನ ಬೆಂಬಲ, ಆಮೇಲೆ ನಮ್ಮ ಶಾಸಕರು ಬೆಂಬಲ, ನಮ್ಮ ಮುಖಂಡರ ಬೆಂಬಲ ನಮಗೆ ಇದಾಗಿ ಸಪೋರ್ಟ್ ಇದೆ.
ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತು 18ನೇ ವರ್ಷದ ಗಣೇಶನ ಕಾರ್ಯಕ್ರಮ ಇದೆ. ಇವತ್ತು ಅನ್ನದಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಗೋಪಾಲಣ್ಣವ್ರು ಬಂದಿದ್ದರು, ಜಯರಾಮಣ್ಣವರು ಬಂದಿದ್ದರು. ಇನ್ನು 1000 ಜನಕ್ಕೆ ಮಾಡಿಸಿದ್ದೀವಿ ಸರ್. ಪ್ರತಿ ವರ್ಷವೂ ಒಂದೊಂದು ಸ್ಟೆಪ್ ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ವಿನೋದ್ ಅಂತ ಸರ್. ಗಣೇಶ 5 ಅಡಿ ಗಣೇಶ ಇದೆ.